ನಮಸ್ಕಾರ. ಡೈರೆಕ್ಷನ್ ಜೊತೆ ಒಂದಷ್ಟು ಕೆಲಸಗಳು ಈ ಸಿನಿಮಾಗೆ ನೀವು ಮಾಡಿದ್ದೀರಾ. ಮೊದಲನೇದಾಗಿ ನಿಮ್ಮ ಪರಿಚಯ ಮುಖಾಂತರ ಆ, ಮಾತಾಡಿ ಸರ್.
ಓಕೆ, ನಾವು ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಎಸ್ ಎಸ್ ಪ್ರಕಾಶ್ ರಾಜ್ ಅಂತ. ಈ ಸಿನಿಮಾದ ನಿರ್ದೇಶಕ ಮತ್ತು ಇದರಲ್ಲಿ ನಾಯಕನಾಗಿ ಒಂದು ಪಾತ್ರ ಮಾಡಿದ್ದೀನಿ. ಅದು ನಮ್ಮ ಪ್ರೊಡ್ಯೂಸರ್ನ ಅಪೇಕ್ಷೆ ಮೇರೆಗೆ.
ಸಿನಿಮಾ ಬಗ್ಗೆ ಹೇಳಿ.
ಈ ಸಿನಿಮಾದಲ್ಲಿ ಒಂದು ಹುಡುಗ ಹುಡುಗಿ ಯಾವ ರೀತಿ ಲವ್ ಮಾಡಬೇಕು ಅನ್ನೋದನ್ನ ತೋರಿಸಿದ್ದೀನಿ. ಮೋಸ್ಟ್ ಆಫ್ ಆಲ್ ಈಗಿನ ಕಾಲದಲ್ಲಿ ಈಗ ನಡೀತಿರೋದ್ರಲ್ಲಿ ಹುಡುಗಿರು ತುಂಬ ಮೋಸ ಮಾಡ್ತಿದ್ದಾರೆ ಹುಡುಗರಿಗೆ. ಅದರಿಂದ ಹುಡುಗರು ತುಂಬ ಡಿಪ್ರೆಷನ್ಗೆ ಹೋಗೋದು, ಸೂಸೈಡ್ ಮಾಡ್ಕೊಳ್ಳೋದು, ಈ ಥರ ಲೋಕಲ್ ಲ್ಯಾಂಗ್ವೇಜ್ ಅಂದರೆ ದೇವದಾಸ್ ಆಗೋದು, ಈ ಥರ ಎಲ್ಲ ಕೆಟ್ಟ ಚಟಗಳು ಬಿದ್ದು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊತ ಇದ್ದಾರೆ. ಯಾಕಂದರೆ ತಂದೆ ತಾಯಿ ಗಂಡು ಮಗ ಹುಟ್ಟಿದ್ರು ಸಾಕಂತ ಇದ್ದಾರೆ.
ಅಲ್ಲ ಸರ್, ಅದೇಂಗ್ ಹೇಳ್ತೀರಾ ಬರೀ ಹುಡುಗಿರೇ ಮೋಸ ಮಾಡ್ತಾರೆ ಅಂತ? ಹುಡುಗರು ಮಾಡಲ್ವಾ?
ಮೇಡಮ್, ನಾನು ಆ ರೀತಿ ಹೇಳ್ತಿಲ್ಲ ನಿಮಗೆ, ಹುಡುಗರು ಮೋಸ ಮಾಡ್ತಾರೆ, ಬಟ್ ಮೋಸ್ಟ್ ಆಫ್ ಆಲ್
ಅಲ್ಲ ಸರ್, ನೀವು ಪರ್ಟಿಕ್ಯುಲರ್ ಆಗಿ ಹೇಳ್ತಿದ್ದೀರಾ ಹುಡುಗಿರೇ
ಹಾ
ನಾನು ಪರ್ಟಿಕ್ಯುಲರ್ ದೇವರನ್ನಾಗೆ ಹೇಳ್ತಿಲ್ಲ ಮೇಡಮ್.
ಮೋಸ ಮಾಡ್ತಾರೆ ಅಂತ.
ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸಿನಿಮಾ ಮುಖಾಂತರ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಮೋಸ ಮಾಡ್ತಾರೆ ಹುಡುಗಿರೇ ಹೆಚ್ಚು ಮೇಡಮ್. ನೀವು ಎಲ್ಲೇ ತಗೊಳ್ಳಿ ಮೇಡಮ್, ಹುಡುಗರು ದೇವದಾಸರ ಹುಡುಗರು ದೇವದಾಸ ಆಗಿದ್ದಾರೆ, ಹುಡುಗಿಯರು ಯಾಕೆ ಆಗಿಲ್ಲ ಹೇಳಿ?
ಸರಿ, ನನ್ನನ್ನೇನಕ್ಕೆ ಆ ತರ ತೋರ್ಸಿದ್ರ? ಆ ಹುಡುಗನ್ಗೂ ಮೋಸ ಮಾಡ್ಕೊಂಡು ಈ ಹುಡುಗನ್ಗೂ ಮೋಸ ಮಾಡ್ಕೊಂಡಂತ.
ಹುಡುಗಿಯರು ಮೇಡಮ್ ಕರೆಕ್ಟಾಗಿ ಪ್ರಿಪೇರ್ ಮಾಡ್ಕೊಂಡು ಕಾಲೇಜಲ್ಲಿ ಹೋಗ್ತಿರೋಕಾರ ಒಬ್ಬ, ಬಸ್ ಸ್ಟ್ಯಾಂಡಲ್ಲಿ ಒಬ್ಬ, ಈ ತರ ಪಾರ್ಕಲ್ಲಿ ಒಬ್ಬ, ಎಲ್ಲರೂ ಮೇಂಟೈನ್ ಮಾಡ್ಕೊಂಡು
ಅದೇ ತರ ಹುಡುಗರು ಕೂಡ
ಹುಡುಗರು ಬೀಟ್
ಲಾಸ್ಟಿಗೆ ತಂದೆ ತಾಯಿನ
ಮಾಡಿಲ್ವಾ ಹಾಗಿದ್ರೆ?
ಹೊಡಿತಾರೆ ಸರ್, ಎಲ್ಲಾ ಕಾಲೇಜಲ್ಲೂ ಈ ಕಡೆ ಒಬ್ಳು ಇಟ್ಕೊಂಡಿರ್ತಾರೆ, ಈ ಕಡೆ ಒಬ್ಳು ಇಟ್ಕೊಂಡಿರ್ತಾರೆ.
ಮೇಡಮ್ ಆ ರೀತಿ ಏನಿಲ್ಲ ನೀವು ಇಲ್ಲ ಮೇಡಮ್. ಈ ಸಿನಿಮಾದಲ್ಲಿ ಈಗ ನೀವು ನೀವು ಮಾಡಿದೀರಾ ಸಿನಿಮಾದಲ್ಲಿ, ಹಾ ಮತ್ತೆ ಕತೆಗೆ ಮತ್ತೆ ನೀವೇ ಒಪ್ಕೊಂಡ್ರೆ ಒಪ್ಕೊಂಬರ್ದಿತ್ತಲ್ಲ, ಯಾಕೆ ಮಾಡಿದೀರ ಒಪ್ಕೊಂಡು?
ಹಾ, ಮಾಡಿದ್ದೀನಿ. ನೀವ್ ಹೇಳಿದ್ದೆ ಒಂದು, ನೀವ್ ಕೊಟ್ಟಿದ್ದೆ ಒಂದಲ್ವಾ ಸರ್?
ಆ ಥರ ನಾವೆಲ್ಲ ಮಾಡಕ್ ಹೋಗಲ್ಲ ಮೇಡಮ್.
ಹಾ, ಅದನ್ನೇ ನೀವು ಮಾಡಿದ್ದು.
ಕರೆಕ್ಟಾಗಿ ನೀವು ನೋಡಿ ಸಿನಿಮಾದಲ್ಲಿ
ಅಲ್ಲ ಸರ್, ಒಟ್ಟಾರೆ ನಿಮ್
ಹಾ,
ಏ ಮೇಡಮ್ ಹುಡುಗಿರ ನೆಗೆಟಿವ್ ಆಗಿ ತೋರಿಸಿದೆ ಅಂದ್ರೆ ಈಗ ನಡೆದಿರೋ ತೋರಿಸಿದೀನಿ.
ತಲೆನಲ್ಲಿ ಹುಡುಗಿರ್ನ ನೆಗೆಟಿವ್ ಆಗಿ ತೋರಿಸ್ಬೇಕು ಅಂತ ನೀವು ತೋರ್ಸಿದೀರಾ, ಕರೆಕ್ಟ್ ತಾನೆ?
ನಾನು ಹೇಳ್ತಿರೋದು ಈಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಮೇಡಮ್.
ಯಾಕೆ ಹುಡುಗರು ಮೋಸ ಮಾಡಿರೋದು ತಿಳಿದಿಲ್ವಾ
ನೀವು ಈ ರೀತಿ ಮಾಡಿದ್ರೆ ಸಿನಿಮಾದಲ್ಲಿ ಮತ್ತೆ ಯಾಕೆ ಅವತ್ತ ನೀವು ನಂಗೆ ಅಪೋಸ್ ಮಾಡಿ ನೀವು ಹೊರಗೆ ಹೋಗ್ಬೋದಿತ್ತಲ್ಲ, ಇವತ್ತು ಯಾಕೆ ಮೀಡಿಯಂ ಇಂದ ಕುತ್ಕೊಂಡು ಈ ತರ ಮಾತಾಡ್ತಾ ಇದೀರಾ?
ಅವತ್ ನೀವ್ ಇದ್ ಹೇಳಿರ್ಲಿಲ್ವಲ್ಲ, ಇವತ್ ನೀವ್ ಈ ತರ ಹೇಳ್ತಾ ಇರೋದು.
ಹಾ ಮೇಡಮ್, ಅವತ್ತೇ ಹೇಳ್ದೆ ನೀವು ಆಕ್ಟಿಂಗ್ ಮಾಡಕ್ಕೆ ನಿಮ್ಗಿರೋ ಗೊತ್ತಿರಲ್ವಾ, ನಾನು ಈ ತರ ಕ್ಯಾರೆಕ್ಟರ್ ಮಾಡ್ತೇನೆ, ನಾನು ಮಾಡಬಾರ್ದು ಅಂತ.
ಸರ್? ನೀವು ಸಮ್ ಟೈಮ್ಸ್ ಹೇಳುವಾಗೆ ಒಂದ್ ಹೇಳಿ, ಅಲ್ಲಿ ಹೋದಾಗ್ಲೇ ಬೇರೆ ಸಿನಿಮಾನ ನೀವು ಮಾಡ್ಸಿದೀರಾ.
ಹಾ, ಆಮೇಲೆ ಇನ್ನೊಬ್ರನ್ನ ಆಡ್ ಮಾಡಿದೀರಾ, ಎಲ್ಲಾ ಮಾಡಿದೀರಾ, ಹೀರೋ ಇನ್ನೊಂದ್ ಹೀರೋ ಬರ್ತಾನೆ ಅಂತ ಹೇಳಿದೀರಾ, ಒಬ್ನಿಗ್ ಮೋಸ ಮಾಡ್ತೀನಿ ಅಂತ ಹೇಳಿದ್ದು
ಮೇಡಮ್ ಆ ಥರ ಏನಿಲ್ಲ ಮೇಡಮ್. ಒಂದು ಒಂದು ತಿಳ್ಕೊಳ್ಳಿ, ಆಯ್ತು ಮೇಡಮ್, ಆಯ್ತು. ಇಲ್ಲ ಮೇಡಮ್, ಒಂದು ಒಂದು ತಿಳ್ಕೊಳ್ಳಿ, ಆಯ್ತು. ನೀವು ಅಷ್ಟೆಲ್ಲ ಆಯ್ತು, ನಾನು ಮೋಸ ಮಾಡ್ತೀನಿ, ಹುಡುಗಿರೇ ಮೋಸ ಮಾಡ್ತಾರೆ, ಹುಡುಗರೇ ಮೋಸ ಮಾಡ್ತಾರೆ ಅಂತ ಹೇಳ್ತೀರಲ್ಲ, ಒಂದು ಉದಾಹರಣೆ ಕೊಟ್ಬಿಡಿ. ಹುಡುಗಿಯರು ಹುಡುಗರು ಮೋಸ ಮಾಡಿ ಎಲ್ಲ ಲೈಫ್ ಹಾಳು ಮಾಡ್ಕೊಂಡಿರೋದು, ಸೂಸೈಡ್ ಮಾಡ್ಕೊಂಡಿರೋದು, ಬೀದಿ ಬೀದಿ ಅಡ್ಡಾಡಿರೋದು ಏನಾರು ಇದ್ರೆ ತೋರಿಸ್ಬಿಡಿ.
ಎಷ್ಟೋ ಜನ ಹುಡುಗಿರು ಕೂಡ ಸೂಸೈಡ್ ಮಾಡ್ಕೊಂಡ್
ಅದು ಕಮ್ಮಿ ಮೇಡಮ್,
ಮಾಡ್ಕೊಂಡಿದ್ದಾರೆ,
ಸತ್ತಿದ್ದಾರೆ ಸರ್,
ಕಮ್ಮಿ
ಆದ್ರೆ ಬೆಳಕಕ್ ಬಂದಿಲ್ಲ ಅಷ್ಟೇ.
ಅಷ್ಟೇ.
ಅಲ್ಲ,
ಯಾಕೆಂದ್ರೆ ಹೆಣ್ಮಕ್ಳು
ಯಾಕಂದ್ರೆ ತಂದೆ ತಾಯಿಗಳು ಅದನ್ನ
ಹಂಗಂತಲ್ಲ, ಕಮ್ಮಿ ಮೇಡಮ್.
ಹೆದರ್ತಾರೆ,
ಮುಚ್ಚಿಡ್ತಾರೆ,
ನೋಡಿ, ನಾನು ಈ
ಹೆಣ್ಮಕ್ಳು ಫ್ಯಾಮಿಲಿ ಹೆದರ್ತಾರೆ.
ತಂದೆ ತಾಯಿಗಳು ಫ್ಯಾಮಿಲಿಗೆ ಎದ್ರಿ ಮುಚ್ಚಿಟ್ಟಿರೋದು ಅದನ್ನ.
ಸಿನಿಮಾ ಮುಖಾಂತರ ನಾನು ಈ ಸಿನಿಮಾ ಮುಖಾಂತರ ಹೊರಡಕ್ಕೆ ಹೇಳಕ್ಕೆ ಹೊರಟಿರೋದೇನಂದ್ರೆ, ಒಂದು ಹುಡುಗನ ಲವ್ ಮಾಡ್ತಿದ್ರೆ ಪ್ರಾಂಪ್ಟ ಮಾಡಿ, ಯಾವತ್ತು ಮೋಸ ಮಾಡ್ಬಿಡಿ, ಇಲ್ಲೊಬ್ಬ ಅಲ್ಲೊಬ್ಬ ಮತ್ತೊಬ್ಬ ಮಗದೊಬ್ಬ ಅಂತ ಅನ್ಕೊಂಡು
ಅದನ್ನೇ ಹುಡುಗರ್ಗೂ ಸೇರ್ಸಿ ಹೇಳಿ ಸರ್, ನೀವು ಹುಡುಗರ್ಗೂ ಸೇರ್ಸಿ ಹೇಳಿ,
ಹಾ,
ಹುಡುಗ ಮೇಡಮ್ ಹುಡುಗರಿಗೆ ಹೇಳ್ತಿದೀನಿ, ಹುಡುಗರು ಯಾವತ್ತು ಪ್ರಾಂಪ್ಟ ಮೇಡಮ್.
ನೀವು ಹುಡುಗರು ಕೂಡ ಪ್ರಾಂಪ್ಟ್ ಆಗಿ ಲವ್ ಮಾಡಿ ಅಂತ ಹೇಳಿ ಅಲ್ಲ.
ನಾನು ಹೇಳ್ತೀನಿ ಅಂದ್ರೆ
ಹಂಗಂದ್ರೆ ಹುಡುಗಿರ್ ಪ್ರಾಂಪ್ಟ್ ಆಗಿ ಮಾಡೇ ಇಲ್ಲ ಅಂತ ನೀವ್
ಅಂದ್ರೆ ಹುಡುಗಿರ್ ಪ್ರಾಂಪ್ಟ್ ಅಲ್ಲ ಅಂತಾನೆ ನೀವ್ ಹೇಳ್ತಾ
ಮೇಡಮ್, ಈ
ಹೇಳ್ತಾ ಇದ್ದೀರಾ. ನಾವ್ ಕರ್ಕೊಂಬಂದ್
ಇದ್ದೀರಾ.
ಭಗವಂತ ಏನ್ ಮಾಡ್ಬಿಟ್ಟ ಅಂದ್ರೆ, ಹಂಗ ಭಗವಂತ ಏನ್ ಮಾಡ್ಬಿಟ್ಟ ಅಂದ್ರೆ, ಗಂಡಿಗೆ ಆಸೆ ಇಟ್ಟು ಹೆಣ್ಣಲ್ಲಿ ಸೌಂದರ್ಯ ಕೊಟ್ಬಿಟ್ಟ.
ತೋರಿಸ್ತೀವಿ ಹುಡುಗಿರ್ ಎಷ್ಟ್ ಪ್ರಾಂಪ್ಟ್ ಆಗಿ ಮಾಡಿದಾರಂತ.
ಆ ಸೌಂದರ್ಯ ನೀವೇನ್ ಮಾಡ್ತಿದೀರಾ, ಎನ್ಕೇಶ್
ಸೊ ಹೆಣ್ಣಿಗ್ ಹಂಗಿದ್ರೆ ಮನ್ಸಿಲ್ವಾ? ನಿಮ್
ಅದೇ.
ಮಾಡ್ಕೊಂತಿದೀರಾ.
ಹಾ,
ಪ್ರಕಾರ ಹೆಣ್ಣಿಗ್ ಸೌಂದರ್ಯ ಮಾತ್ರ ಇದೆ, ಹೆಣ್ಣಿಗ್ ಮನ್ಸಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ.
ಈ ಅದನ್ನೇ ಅದು ಈಗ ಗೊತ್ತಾಗುತ್ತಲ್ಲ ಮೇಡಮ್, ಈ ಹೆಣ್ಮಕ್ಳು ಆ ಸೌಂದರ್ಯನ ಎನ್ಕೇಶ್ ಮಾಡ್ಕೊಂಡು ಹುಡುಗರನ್ನ ಆಟ ಆಡ್ಸ್ಕೊಂಡು ಜೀವನ ಮಾಡ್ತಿದ್ದಾರೆ.
ಓ, ಹಂಗಂದ್ರೆ ಹುಡ್ಗ ಒಬ್ಬ ಹುಡ್ಗ ಹುಡ್ಗ ಒಂದೇ ಹುಡ್ಗಿನ್
ಹುಡುಗರು ಆಟ ಅಲ್ಲ ಅಂತ ಹೇಳ್ತಿದ್ದೀರಾ ನೀವು.
ಮೇಡಮ್, ನಮ್ಮ ಪ್ರಕಾರ ಎಲ್ಲ ಹೆಣ್ಮಕ್ಳು ಹಂಗೆ ಅಲ್ಲ.
ನೋಡ್ತಾನೆ, ಇನ್ನೊಂದ್ ಹುಡ್ಗನ್ ನೋಡೋದೇ ಇಲ್ಲ ಅಂತ.
ನನ್ನ ಸಿನಿಮಾ ತೋರಿಸಿರುವಂತ ಕೆಲವೊಂದು
ಅದು ಹೇಳಿ ಸರ್, ಅದು ಒಪ್ಕೊಳ್ಳೋಣ.
ಹಾ, ಅದನ್ನೇ ಹೇಳಿ.
ಇಲ್ಲ ಮೇಡಮ್, ಅದನ್ನೇ ನಾನು ಹೇಳ್ಕೊಂಡಿರೋದು, ನೀವು ಅದನ್ನೇ ಈ
ಅದನ್ನ ಹೇಳಿ ಒಪ್ಕೊಳ್ಳೋಣ. ನೀವ್ ಎಲ್ಲಾ ಹುಡುಗಿರು
ಇಲ್ಲ, ನೀವು
ತರ ಅಲ್ಲ
ಅಂತಾನೆ ಹೇಳ್ತಿದ್ದೀರಾ.
ಪದೇ ಪದೇ ಹೇಳ್ತಿದ್ದೀರಾ ಹುಡ್ಗಿರೇ ಮೋಸ ಮಾಡೋದು, ಹುಡ್ಗಿರೇ ಮೋಸ ಮಾಡೋದು, ಅದನ್ನ ನಾವು ಒಪ್ಪಲ್ಲ, ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ
ಮೇಡಮ್. ಒಪ್ ಒಪ್ಪೋದಲ್ಲ ಮೇಡಮ್, ಒಪ್ಲೇಬೇಕಾಗತ್ತೆ. ಅವನ ಕೆಲವೊಂದು ಇನ್ಸಿಡೆಂಟ್ಗಳನ್ನ ಒಪ್ಲೇಬೇಕಾಗುತ್ತೆ. ಯಾಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಡೈವರ್ಸ್ ಕೇಸ್ ಆಯ್ತು ಒಂದು ಇದರಲ್ಲಿ ಬಿಹಾರದಲ್ಲಿ ಯಾವುದೋ ಒಂದು ಇನ್ಸಿಡೆಂಟು ಡೈವರ್ಸ್ ಕೇಸ್ ಆಯ್ತು. ಯಾಕೆ ಗೊತ್ತಾ? ಆ ಹುಡುಗಿ ಅವನು ಅಷ್ಟೊಂದು ತುಂಬ ಲವ್ ಮಾಡೋಣ ಆ ಅಮ್ಮನ ಮದುವೆ ಆಗಿ ಲವ್ ಮತ್ತೆ ಲವ್ ಮ್ಯಾರೇಜು ಅಷ್ಟೊಂದು ಲವ್ ಮಾಡೋಣ, ಆ ಹುಡುಗಿ ಡೈವರ್ಸ್ ಕೇಸ್ ಹಾಕಿದ್ಲು. ಯಾಕೆ ಗೊತ್ತಾ? ಈ ಥರ ಅಕ್ರಮ ಸಂಬಂಧ ಅಂದ್ರೆ ಲವ್ ಮಾಡೋನಿಗೆ ಮೋಸ ಮಾಡ್ತಿದಾರೆ ಆ ಹುಡುಗಿ. ಅವನೇ ಲವ್ ಮಾಡಿದ್ದು, ಆದ್ರೆ ಅವನಿಗೆ ಮೋಸ ಮಾಡಿ ಇನ್ನೊಬ್ಬನ ಹುಡುಗ ಚೀಟ್ ಮಾಡಿದ್ರು. ಈ ತರ ಹೆಣ್ಮಕ್ಳು ಬಹಳ ಕೇಸ್ ಮಾಡ್ತಾರೆ. ಹಂಗಾಗಿ ಮತ್ತೆ ಡೈವರ್ಸ್ ಕೇಸ್ಗಳ ಸಂಖ್ಯೆ ಯಾಕೆ ಹೆಚ್ಚಿಗೆ ಆಗ್ತಿದ್ವೆ ಸಮಾಜದಲ್ಲಿ?
ಸರ್. ಯಾಕ್ ಸರ್,
ನೀವೆಲ್ಲ ಪ್ರಾಂಪ್ಟ್ ಆಗಿರೋದಾಗಿದ್ರೆ ಡೈವರ್ಸ್ ಕೇಸ್ಗೆ ಹೋಗ್ಲೇಬಾರ್ದು. ನೀವೆಲ್ಲ ಹುಡುಗಿಯರೆಲ್ಲ ಪ್ರಾಂಪ್ಟ್ ಆಗಿಲ್ಲ, ಹಂಗಾಗಿ ಡೈವರ್ಸ್ ಕೇಸ್ ಆಗ್ತಿದಾವೆ ಇಷ್ಟೇ.
ಯಾಕ್ ಸರ್ ಹುಡ್ಗ ಇಲ್ಲೊಬ್ಬರನ್ನ ಇಲ್ಲೊಬ್ಬಳನ್ನ ಆಟ ಆಡ್ಸ್ಕೊಂಡು ಅಲ್ಲೊಬ್ಬಳನ್ನ ಆಟ ಆಡ್ಸ್ಕೊಳ್ಳಲ್ಲ? ನಾನು ಇದನ್ನ ಒಪ್ಪದೇ ಇಲ್ಲ ಸರ್.
ಮೇಡಮ್, ಒಪ್ಪಲ್ಲ ಅಂದ್ರೆ ಅದು ನಿಮಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಲ್ಲ.
ನಾನು ಒಪ್ಪಲ್ಲ ಸರ್, ನಮ್ಗೆ ಇಂಟರ್ವ್ಯೂ ಬೇಡ ಸರ್ ನಮ್ಗೆ.
ಆಯ್ತು ಹೋಗಿ, ನಾವೇನು ಮಾಡೋಕ್ಕಾಗಲ್ಲ ಸರ್. ಇವ್ರು ಇರೋ ಫ್ಯಾಕ್ಟ್ರಿನ ಹುಡುಗಿಯರ ಬಗ್ಗೆ ಇರೋ ಫ್ಯಾಕ್ಟ್ರಿನ ಹೇಳ್ತಾ ಇದೀನಿ ಸರ್. ಇಲ್ಲಿ ಯಾವುದೇ ರೀತಿ ಮುಚ್ಚು ಮರೆಯಿಲ್ಲ ಸರ್. ನಾನು ಏನೋ ಒಂದು ಇದಕ್ಕೋಸ್ಕರ ಹುಡುಗಿಯರ್ ನಾವು ಕ ಹಿಂಗೇ ತೋರ್ಸಕ್ಕಂತ ಏನಿಲ್ಲ ಸರ್. ಯಾಕಂದ್ರೆ ನನ್ನ ಫ್ರೆಂಡ್ಸ್ಗಳು ಎಷ್ಟೋ ಜನ ಲವ್ ಅಲ್ಲಿ ಫೇಲ್ಯೂರ್ ಆಗಿರೋರು ಸರ್. ಒಬ್ಬ ಫ್ರೆಂಡಿಗೆ ಏನು ಬೀಡಿ ಸಿಗರೇಟ್ ಎಣ್ಣೆ ಏನೂ ಗೊತ್ತಿರಲಿಲ್ಲ. ಒಂದು ಹುಡುಗಿ ಕೈ ಕೊಟ್ಟ ತಕ್ಷಣನೇ ಅವನಿಗೆ ಒಂಥರ ಏನೋ ನನ್ನ ಲೈಫಲ್ಲಿ ಏನೋ ಕಳ್ಕೊಂಡಿನಿ ಅನ್ನಂಗೆ ಆಗ್ಬಿಡ್ತು
ಅಲ್ಲ, ಇವಾಗ Heroines ಎಲ್ಲ ಹೊರ್ಟೋಗ್ಬಿಟ್ರಲ್ಲ, ಏನು ಮತ್ತೆ?
ಎದ್ದೆ ಹೊಂಟೋದ್ರಲ್ಲ.
ಸರ್. Heroines ಇದ್ದೋದ್ರೆ ನಾವು ಏನು ಮಾಡೋಕ್ಕಲ್ಲ ಸರ್, ಯಾರು ರಿಯಾಲಿಟಿ ಒಪ್ಕೊಂತಿಲ್ಲ.
ನಿಮ್ಮ ಸಿದ್ಧಾಂತ ನೀವು ಬಿಡೋದಿಲ್ಲ.
ನಾ ಬಿಡಲ್ಲ ಸರ್. ನಾನು ಹೀರೋಯಿನ್ ಸರ್, ಜೂನಿಯರ್ ಉಪೇಂದ್ರ ಅಂತಲ್ಲ ಸರ್.
ನೀವು ಜೂನಿಯರ್ ಉಪೇಂದ್ರನಾ? ಅಲ್ಲ, ಉಪೇಂದ್ರ ಅವ್ರನ್ನ ಸ್ಟಾರ್ಟಿಂಗ್ ಹಿಂಗೆ ತೋರಿಸಿಲ್ಲ ಮೊದಲ ಪಿಕ್ಚರ್ಲಿ.
ಹೌದು ಸರ್, ಅವ್ರು ಹಿಂಗೆ ತೋರ್ಸ, ಅವ್ರು ಸತ್ಯನೇ ಹೇಳ್ ಹೇಳ್ತಿದ್ರು ಅಷ್ಟೇ. ಉಪೇಂದ್ರ ಅವರು ಅದನ್ನ ಯಾರು ಒಪ್ಕೊಂತಿದ್ದಿಲ್ಲ ಸರ್.
ನಿಮ್ ಹಂಗ್ ನಿಮ್ ಸತ್ಯ ನಿಮ್ ಚಿತ್ರ ನ- ನಾಯಕರೇ ಒಪ್ತಿಲ್ವಲ್ಲ.
ಇಲ್ಲಿ ಸತ್ಯ ಹೇಳಿದ್ರೆ ಯಾರು ಒಪ್ಕೊಂಡಿಲ್ಲ ಸರ್ ಅಂತ ಉಪೇಂದ್ರನ ಹತ್ತು ವರ್ಷ ಬ್ಯಾನ್ ಮಾಡಿದ್ರು.
ಹಾ
ಸತ್ಯನ ಯಾರು ಒಪ್ಕೊಳಕ್ ರೆಡಿ ಇಲ್ಲ ಸರ್. ನಾನು ಸತ್ಯನೇ ಹೇಳಿದೀನಿ ಸರ್, ನನ್ನ ಸಿನಿಮಾದಲ್ಲಿ ಸತ್ಯನೇ ಹೇಳಿದೀನಿ. ನೀವು ಸಿನಿಮಾ ಹೀರೋಯಿನ್ಗಳು ಹೋದ್ರು ಪರವಾಗಿಲ್ಲ, ನಾನು ಸಿನಿಮಾ ರಿಲೀಸ್ ಮಾಡ್ತೀನಿ.
ಹೋದ್ರೆ ಹೋಗ್ಲಿ, ಮಾಡಿದೀರ ಮಾಡಿದೀವಿ, ಪ್ರಮೋಷನ್ ಮಾಡೋದು ಬಂದು ಕುತ್ಕೊಳ್ಳೋಣ.
ಹೆಣ್ಣು ಮಕ್ಳ ಬಗ್ಗೆ ನಾನೇ ಕೆಟ್ಟದ ತೋರಿಸಿಲ್ಲ, ಇರೋದನ್ನ ಎಲಿಮೆಂಟ್ಸ್. ಹೆಣ್ಣು ಮಕ್ಳು ಪ್ರತಿಯೊಂದು ಹುಡುಗರು ಮೋಸ ಮಾಡ್ತಿದ್ದಾರೆ. ಎಲ್ಲೋ ಒಬ್ಬೊಬ್ರು ಅಷ್ಟೇ ಪ್ರಾಂಪ್ಟ್ ಲವ್ ಮಾಡ್ತೀನಿ ಮದುವೆ ಆಗ್ತಿರೋದು. ಇವತ್ತು ಎಲ್ಲ ಹುಡುಗರಿಗೆ ಮೋಸ ಮಾಡ್ತಾರೆ, ಹುಡುಗರೇ ಜಾಸ್ತಿ. ನಾನು ಅವ್ರ ಹೀರೋಯಿನ್ಗಳ ಬಗ್ಗೆ ಹೋದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ಸಿನಿಮಾ ರಿಲೀಸ್ ಮಾಡ್ತೀನಿ ಸರ್.
ಹತ್ ಇದೇ ಹದಿನಾರನೇ ತಾರೀಕು ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಸರ್, ಇದೇ ಮೊದಲನೇ ಪಿಕ್ಚರ್ ನಿಮ್ದು, ಹಿಂಗೆ ಇದಕ್ಕಿದ್ದಾಗ ಹಿಂಗ್ ಮಾಡ್ಕೊಂಡ್ರೆ ಹಿಂಗೆ?
ಪಕ್ಕ ಹದಿನಾರು ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಸರ್, ಅದ್ರ ಬಗ್ಗೆ ಡೌಟೇ ಇಲ್ಲ ಸರ್.
ಸರ್ ಬಿಡಿ ಸರ್, ಹೋಗ್ಲಿ ಬಿಡಿ ಸರ್.
ಸರ್ ಹೋಗ್ಲಿ ಬಿಡಿ ಸರ್, ತಮಾಷೆಗಾಗಿ
ಇಷ್ಟೊತ್ತು ಮಾಡಿದ್ ನಾವು ತಮಾಷೆಗೆ ಸರ್. ಇವಾಗ ಸಮಾಜದಲ್ಲಿ ಏನಾಗ್ತಿದೆ ಅನ್ನೋದು ಎಲ್ಲಾರ್ಗೂ ಗೊತ್ತಿರುತ್ತೆ, ಏನಿರುತ್ತೆ ಅನ್ನೋದು ನಿಜವಾದ ಏನ್ ನಡೀತಿದೆ ಗೊತ್ತಿರುತ್ತೆ.
ಹೌದು
ಇವಾಗ ನಾವು ಸಿನಿಮಾ ಬಗ್ಗೆ ಅಷ್ಟೇ ಮಾತಾಡೋಣ ಬನ್ನಿ ಸರ್.
ಅಷ್ಟೇ ಮಾತಾಡೋಣ.
ಇದು ಮಾತಾಡಿ ಮೇಡಮ್, ಒಪ್ಕೊಂಬೇಕು ಮೇಡಮ್, ಸತ್ಯ ಏನಿದೆ ಅನ್ನೋದು ಒಪ್ಕೊಳ್ಳಿ
ಅದೇ ಸತ್ಯ ಸರ್, ಹುಡುಗರು ಮಾಡ್ತಾರೆ, ಹುಡುಗಿರು ಮೋಸ ಮಾಡ್ತಾರೆ, ಇಬ್ರು ಈಕ್ವಲ್ ಆಗಿ ಮಾಡ್ತಾರೆ, ಅಷ್ಟೇ ಸತ್ಯ.
ಮೇಡಮ್.
ಸರ್ ಇವಾಗ ಏನ್ ಸರ್ ಮತ್ತೆ ಜಗಳ ಮಾಡ್ತಾ ಕಂಟಿನ್ಯೂ ಮಾಡೋಣ ಇಲ್ಲ ಇಂಟರ್ವ್ಯೂ ಮುಗಿಸೋಣ ಸರ್?
ಹಾ
ಇಂಟರ್ವ್ಯೂ ಮುಗ್ಸೋಣ.
ಖಂಡಿತ ಸರ್.
ಹಾ
ನಮ್ಮ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಡೇಟ್ ಹೇಳಿ, ಯಾವ ರಿಲೀಸ್ ಅಂತ ನೀವೇ ಹೇಳ್ಬಿಡಿ.
ನಿಮ್ಮ ಪಾತ್ರದ ಬಗ್ಗೆ ಸ್ವಲ್ಪ ಹೇಳ್ಬಿಡಿ ಹಾಗೆ.
ಓಕೆ, ಆಕ್ಚುಲಿ ಈ ಸಿನಿಮಾದಲ್ಲಿ ನನ್ನ ಒಂದು ಕ್ಯಾರೆಕ್ಟರ್ ಬಂದು ಒಂದು ದ್ವೇಷನ ಸಾಧಿಸುವಂತ ಕ್ಯಾರೆಕ್ಟರು. ನನ್ನ ತಂದೆ ಮೇಲೆ ನನಗೆ ತುಂಬಾ ಪ್ರೀತಿ ಇರುತ್ತೆ. ಸೊ ಅವ್ರದ್ದು ಅನಿವಾರ್ಯವಾಗಿ ಒಂದು ಸಾವಾಗುತ್ತೆ ನಮ್ ಒಂದು ಹಳ್ಳಿನಲ್ಲಿ. ಆ ಹಳ್ಳಿಗೆ ನಾನು ಸಿಟಿಯಿಂದ ಹೋಗಿ ನನ್ನ ತಂದೆ ಸಾವಿಗೆ ಕಾರಣ ಏನು ಅಂತ ಹುಡ್ಕೋ ಅಂತ ಕ್ಯಾರೆಕ್ಟರ್ ನಂದು. ತುಂಬಾ ಚೆನ್ನಾಗಿ ಸಿನಿಮಾ ಬಂದಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಡೈರೆಕ್ಟರ್ ಸರ್ ನನ್ನನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. Thank you so much sir ನಿಮ್ಗೆ. ಇದೇ ತಿಂಗಳು ಅಂದ್ರೆ ಮೇ ಸಿಕ್ಸ್ಟೀನ್ತ್ ನಮ್ಮ ಉದಯ ಸೂರ್ಯ ಸಿನಿಮಾ ಎಲ್ಲಾ ಕಡೆ ರಿಲೀಸ್ ಆಗ್ತಿದೆ, ರಾಜ್ಯದಾದ್ಯಂತ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನಿಮ್ಮ ಹತ್ತಿರದ ಥಿಯೇಟರ್ಸ್ಗೆ ಬಂದು ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. Thank you.
ಹ್ಮ್
ನಾನು ತನು ಪ್ರಸಾದ್ ಅಂತ ಆಗ್ಲೇ ನಾನು ಪರಿಚಯ ಮಾಡ್ಕೊಂಡಿದ್ದೀನಿ. ಸೊ ಈ ಉದಯ ಸೂರ್ಯ ಮೂವಿಲಿ ನನ್ನ ಕ್ಯಾರೆಕ್ಟರ್ ಏನಂದ್ರೆ, ಒಂದು ಹಳ್ಳಿ ಹುಡುಗಿ, ಸಾಧಾರಣ ಹಳ್ಳಿ ಹುಡುಗಿ, ಚೆಲ್ ಚೆಲ್ಲಾಗಿ ಆಟ ಆಡ್ಕೊಂಡಿರ್ತಾಳೆ. ಅದೇ ನಿಯತ್ತಾಗಿ ಪ್ರೀತಿಸ್ ಪ್ರೀತಿಸೋ ಹುಡುಗನ್ನ ಹೇಗ್ ಮೋಸ ಮಾಡ್ತಾಳೆ, ಯಾವ ಕಾರಣಕ್ಕೆ ಮಾಡ್ತಾಳೆ ಅನ್ನೋದನ್ನ ನೀವು ಮೂವಿಗೆ ಬಂದು ನೋಡ್ಬೇಕಾಗುತ್ತೆ. ಮೇ ಸಿಕ್ಸ್ಟೀನ್ತ್ ರಿಲೀಸ್ ಆಗ್ತಾ ಇದೆ ಎಲ್ಲ ಕಡೆ. ದಯವಿಟ್ಟು ಬಂದು ನೋಡಿ, ಹೊಸ ಟ್ಯಾಲೆಂಟ್ಗೆ ಪ್ರಮೋಟ್ ಮಾಡಿ, ಸಪೋರ್ಟ್ ಮಾಡಿ. Thank you.
Prakash sir, ಈಗ ಉದಯ ಸೂರ್ಯ ಟೈಟಲ್ ಯಾಕೆ, ಸಿನಿಮಾದಲ್ಲಿ ಏನು ಹೇಳಕ್ ಕೊಟ್ಟಿದ್ದೀರಾ ಅಂತ?
ಸೊ ಮೇಡಮ್, ಉದಯ ಸೂರ್ಯ ಅಂದರೆ ಒಂದು ಇಬ್ಬರು ಫ್ರೆಂಡ್ ಇರ್ತಾರೆ ಮೇಡಮ್. ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಮೇಲೆ ಸಿನಿಮಾ ಹೋಗುತ್ತೆ. ಆ ಆ ಊರಲ್ಲಿ ಇದ್ದಂಥ ಇಬ್ಬರು ಗೆಳೆಯರು ಲವ್ ಮಾಡ್ತಾರೆ. ಪ್ರ ಈಗ ಪ್ರತಿಯೊಬ್ಬ ಹುಡುಗರು ಲವ್ ಮಾಡ್ತಾನೆ, ಹಾಗೆ ಲವ್ ಮಾಡ್ತಾರೆ. ಬಟ್ ಇಬ್ಬರು ಗೆಳೆಯರ ಲವ್ ಫೇಲ್ಯೂರ್ ಆಗುತ್ತೆ. ಹೀಗೆ ಸಿನಿಮಾದಲ್ಲಿ friendship bonding with love failure ಅನ್ನೋದ ಸೀನ್ಗಳನ್ನ ಒಂದು ತೋರಿಸಿದ್ದೀನಿ, ಕಥೆನ ತೋರಿಸಿದ್ದೀನಿ. ಹಾಗಾಗಿ ಇಬ್ಬರು ಫ್ರೆಂಡ್ಶಿಪ್ ಇರೋ ಬಾಂಡಿಂಗಿಗೆ ಹೆಸರು ಕೊಟ್ಟೆ ಉದಯ ಸೂರ್ಯ ಅಂತ.
ಓಕೆ, ಕೆಳಗೆ ಸಬ್ ಟೈಟಲ್ ಏನು ಸರ್ ಅದು?
ಮೇಡಮ್, ಸಪ್ರೇಟ್ಲು ಸುಮ್ಮನಿದ್ರೆ ಮೌನು, ರೈಸ್ ಆದ್ರೆ ಸಣ್ಣ. ಉದಯ ಯಾವಾಗಲೂ ಸೈಲೆಂಟ್ ಆಗಿರ್ತಾನೆ ಮೇಡಮ್, ಸೂರ್ಯ ಯಾವಾಗಲೂ ರೈಸ್ ಆಗ್ತಿರ್ತಾನೆ. ಅದಕ್ಕೆ ನಾನು ಸಪ್ರೇಟ್ಲು ಕೊಟ್ಟಿದ್ದೀನಿ, ಸುಮ್ಮನಿದ್ರೆ ಮೌನು, ರೈಸ್ ಆದ್ರೆ ಸಣ್ಣು ಅಂತ.
ನೀವು ಗ್ರಾಮೀಣ ಭಾಗದ ನೈಜ ಘಟನೆಗಳನ್ನೇ ತೋರಿಸಿದೀವಿ ಅಂತ ಅವಾಗಲೇ ಹೇಳಿದ್ರಿ. ಮತ್ತೆ ಸಮಾಜದ ಒಂದು ಸ- ಸನಾತನ ಕಾಲದಿಂದನೂ ನಡ್ಕೊ ಬಂದಿರುವಂಥ ಹೆಣ್ಮಕ್ಳಿಗೆ ಮಾನ್ಯತೆ ಇಲ್ಲದೆ ಇರೋ ಸಬ್ಜೆಕ್ಟ್ನ ತೋರಿಸ್ತಾ ಇದ್ದೀರಿ. ಉಪೇಂದ್ರ ಅವರು ಆ ಥರ ಪ್ರಯತ್ನ ಮಾಡಿ ಅವರು ತುಂಬ ನೋವು ಅನುಭವಿಸಿದ್ರು. ನಿಮಗೆ ಅದೇನು ಎಫೆಕ್ಟ್ ಆಗೋದಿಲ್ವಾ?
ಸರ್, ನಮಗೆ ಅದೇನು ಎಫೆಕ್ಟ್ ಆಗಲ್ಲ. ಯಾಕಂದ್ರೆ ಉಪೇಂದ್ರ ಸರ್ ಅವರು ನೈಜ ಘಟನೆ ತೋರಿಸಿದ್ರು, ಅದನ್ನ ಯಾರು ತಗೊಂಡಿಲ್ಲ. ಬಟ್ ಅವರು ಸಿನಿಮ್ಯಾಟಿಕಲ್ಲಿ ತೋರಿಸಿದ್ರು, ಹಿಟ್ಟಾದ್ರು. ಓಕೆ, ನಾನೀಗ ನಾನು ಅದನ್ನ ಹೇಳಕ್ ಬರ್ತಾ ಇದ್ದೀನಿ ಸರ್, ನೈಜ ಘಟನೆಗಳನ್ನೇ ಜನಗಳ ಮುಂದೆ ಇಡೋಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಈ ಏನೇನೋ ಹಿಂದೆ ಏನೇನೋ ನಡೀತಿದೆ, ಅದನ್ನೆಲ್ಲ ಬಿಟ್ಬಿಟ್ಟು ಮುಚ್ಚಿಟ್ಕಂದ್ರೆ ಏನೂ ಇಲ್ಲ ಸರ್.
ಹೇಳೇನು?
ಅದನ್ನ ಓಪನ್ ಆಗಿ ಜನಕ್ಕೆ ತೋರಿಸ್ಬೇಕು. ಓ, ಈ ರೀತಿ ಹುಡುಗಿಯರು ಇರ್ತಾರೆ, ನಾವು ಲವ್ ಮಾಡ್ಬೇಕಾದ್ರೆ ಒಬ್ಬ ಹುಡುಗ ಒಂದು ಹುಡುಗಿ ಲವ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ಬೇಕು, ನಾವು ಲವ್ ಮಾಡ್ಬೇಕೋ ಬೇಡವೋ, ನಾವು ಸಮಾಜದಲ್ಲಿ ಹೆಂಗಿರ್ಬೇಕು ಅನ್ನೋದನ್ನ ನಾನು ಓಪನ್ ಆಗಿ ತೋರಿಸ್ತಾ ಇದೀನಿ ಕತೆ ಮುಖಾಂತರ.
ಪ್ರಕಾಶ್ ಜಿ, ಬರೀ ಲವ್ ಮಾತ್ರ ಇರುತ್ತಾ ಅಥವಾ ಜಾತಿ ವ್ಯವಸ್ಥೆ ಬಗ್ಗೆ ಏನಾದರೂ ಮಾತನಾಡಿ?
ಮೇಡಮ್, ಜಾತಿ ವ್ಯವಸ್ಥೆ ಬಗ್ಗೆ ಇರುತ್ತೆ. ಅಂದ್ರೆ ಜಾಸ್ತಿ ತೋರಿಸಿಲ್ಲ ಜಾತಿ ವ್ಯವಸ್ಥೆ ಬಗ್ಗೆ, ಒಂದು ಸೀನಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ತೋರಿಸಿದ್ದೀನಿ. ಲವ್ ಇರುತ್ತೆ, ಮತ್ತೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುತ್ತೆ ಈ ಸಿನಿಮಾದಲ್ಲಿ. ಮತ್ತೆ ಒಂದು ತಾಯಿ ಮತ್ತೆ ಒಂದು ಮಗ ಮಗಳದು ಸೆಂಟಿಮೆಂಟ್ ಇರುತ್ತೆ. ಈ ಥರ ಎಲ್ಲ ಎಲಿಮೆಂಟ್ಸ್ ಹಾಕೊಂಡು ಒಂದು ಒಂದು ಸಬ್ಜೆಕ್ಟ್ ಮಾಡಿ ರೆಡಿ ಮಾಡಿದೀವಿ ಮೇಡಮ್.
ಸರ್, ಈ ಪ್ರೊಡ್ಯೂಸರ್ ಬಂದು ಒಬ್ಬ ರೈತರಂತೆ. ರೈತರು ಅಂತಂದ್ರೆ ರೈತರ ಸಬ್ಜೆಕ್ಟ್ ಏನೋ ತಗೊಂಡಿದ್ರೆ ಅದ್ರಲ್ಲಿ ಏನು ಫೋಕಸ್ ಮಾಡ್ತೀರಿ ರೈತರ ಪರವಾಗಿ?
ಸರ್, ಪ್ರೊಡ್ಯೂಸರ್ ರೈತರು ಅಂದ ತಕ್ಷಣ ನಾವು ರೈತನ ಸಬ್ಜೆಕ್ಟ್ ಅನ್ನೋಕ್ಕಾಗಲ್ಲ ಸರ್. ಆ ಥರ ಕಾನ್ಸೆಪ್ಟ್ ನಮಗೆ ಮಾಡೋಕ್ಕಾಗಲ್ಲ. ಅದೇನಿದ್ರು ಅಣ್ಣವ್ರ ಕಾಲಕ್ಕೆ ಅಣ್ಣವ್ರ ರೇಂಜಿಗೆ ಮಾಡೋಕ್ಕಾಗತ್ತೆ. ಯಾಕಂದರೆ ರೈತ ಅಂದರೆ ಅದೊಂದು ಪವರ್, ಒಂದು ಶಕ್ತಿ ಸರ್.
ಟಚ್ ಮಾಡೋಕ್ಕಾಗಲ್ಲ.
ಅದನ್ನ ಕ್ಯಾರಿ ಟಚ್ ಮಾಡೋಕ್ಕಾಗಲ್ಲ ನಮ್ಮಂತಾರಲ್ಲ. ಅದು ಟಚ್ ಮಾಡೋರು ಮಾಡಿದ್ದಾರೆ ಆಲ್ರೆಡಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣ, ಸೊ ಅವರೆಲ್ಲ ದೊಡ್ಡ ದೊಡ್ಡವ್ರು ಟಚ್ ಮಾಡೋಕ್ಕಾಗಿರೋದು ಮಾಡಿದ್ದಾರೆ. ಬಟ್ ನಮ್ಮ ಕೈಲಿ ಏನೂ ಆಗಲ್ಲ.
ಎಷ್ಟು ಜನ Heroines ಇದ್ದಾರೆ ಸರ್ ಇವರಿಬ್ಬರನ್ನ ಬಿಟ್ಟು ಪೋಸ್ಟರ್ಸ್?
ಮೇಡಮ್, ಇಬ್ಬರನ್ನ ಬಿಟ್ಟು ಮೂರು ಜನ ಹೀರೋಯಿನ್ ಇದ್ದಾರೆ. ಮೇನು ಇವರೇ, ಮಿಕ್ಕಿದ್ದರೆಲ್ಲ ಹಾಗೆ ಒಂದ್ ಎರಡು ಮೂರು ಸೀನಲ್ಲಿ ಬಂದು ಹೋಗ್ತಾರೆ.
ಓಕೆ.
Okay, final words ma'am. Cinema release ಆಗ್ತಿದೆ, ತುಂಬಾ ಸಿನಿಮಾಗಳಲ್ಲಿ ಮಾಡಿದೀನಿ ಅಂತ ಹೇಳಿದ್ರಿ, ಈ ಸಿನಿಮಾ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ?
ಹೌದು, ಅದೇ ನಾನು ಅವಾಗಲೇ ಹೇಳ್ದಂಗೆ ನಾನು ಮಾಡಿರೋ ಅಷ್ಟು ಪಾತ್ರ ಸೀರಿಯಲ್ ಅಲ್ಲಿ ಕೂಡ ಮಾಡಿದ್ದೀನಿ, ಸಿನಿಮಾದಲ್ಲೂ ಮಾಡಿದ್ದೆ. ಬಟ್ ಈ ಒಂದು ಪಾತ್ರ ನನಗೆ ಸ್ವಲ್ಪ ಡಿಫ್ರೆಂಟ್ ಅನಿಸ್ತು. ಅಂದ್ರೆ ಸ್ವಲ್ಪ ನೆಗೆಟಿವ್ ಅಲ್ಲಿ, ನೆಗೆಟಿವ್ ಶೇಡ್ ಅಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಫುಲ್ ಸಿನಿಮಾ ನೋಡೋವರೆಗೂ ನೆಗೆಟಿವ್ ಅನ್ಸಲ್ಲ, ಬಟ್ ಒನ್ ಲಾಸ್ಟ್ ಅಲ್ಲಿ ಮಾತ್ರ ರಿವೀಲ್ ಆಗುತ್ತೆ ನಾನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ. ಸೊ ಒಂಥರ ಕಂಪೇರ್ ಮಾಡಿದಾಗ ಹಿಂದಿನ ಸಿನಿಮಾಗೆ ಅಥವಾ ನನ್ನ ಕ್ಯಾರೆಕ್ಟರ್ಸ್ಗೆ ಸೊ ಇದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು. ಹಾಗಾಗಿ ಈ ಕ್ಯಾರೆಕ್ಟರ್ನ ಚೂಸ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಕೊನೆದಾಗಿ ಹೇಳ್ಕೊಳ್ಳೋದು, ದಯವಿಟ್ಟು ಎಲ್ಲರೂ ಸಿನಿಮಾನ ಸಪೋರ್ಟ್ ಮಾಡಿ, ಥಿಯೇಟರ್ಸ್ ಅಲ್ಲಿ ಸಿನಿಮಾ ನೋಡಿ. Thank you.
ನಂದು ಕೂಡ ನೆಗೆಟಿವ್ ಶೇಡೇನೆ ಇದರಲ್ಲಿ. ಪ್ರೀವಿಯಸ್ ಸಿನಿಮಾಗಳು ಕೂಡ ನಾನು ಆ ಥರ ಏನೂ ಮಾಡಿರಲಿಲ್ಲ. ಸೊ ನೆಗೆಟಿವ್ ಆಗೇ ತೋರಿಸಿದ್ದಾರೆ, ಅದಕ್ಕೆ ಜಗಳ ಆಡಿದ್ದವ್ರ ಹತ್ರ ಆಗಲೇ. ಸೊ ಈಗ ಬಂದಿದೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಮೆಸೇಜ್ ಇದೆ ಇದರಲ್ಲಿ, ತುಂಬಾ ಮೆಸೇಜ್ ಇದೆ. ಲೈಕ್ ಫ್ರೆಂಡ್ಸ್ ಬಗ್ಗೆ ಆಗಿರ್ಬೋದು, ಲವರ್ಸ್ ಬಗ್ಗೆ ಆಗಿರ್ಬೋದು, ಹಾಗೆ ತಂದೆ ಮಕ್ ತಂದೆ ಮಕ್ಕಳ ಬಾಂಧವ್ಯ ಆಗಿರ್ಬೋದು. ಸೊ ಎಲ್ಲ ಥರ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿ ಈ ಸಿನಿಮಾ ಇದೆ. ಎಲ್ಲರೂ ಬಂದು ಮೇ ಸಿಕ್ಸ್ಟೀನ್ತು ಥಿಯೇಟರ್ಗೆ ಬಂದು ನೋಡಿ, ಹೊಸ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ.
ಪ್ರಕಾಶ್ ಅವರೇ, ನಿಮ್ದು ಲಾಸ್ಟ್ ಡೈರೆಕ್ಷನ್ ಜೊತೆಗೆ ಆಕ್ಟಿಂಗು, ಸೊ ಒಂದು ದೊಡ್ಡ ಜವಾಬ್ದಾರಿ. ಫೈನಲ್ ವರ್ಡ್ಸ್ ಏನ್ ಹೇಳ್ತೀರಾ? ಇನ್ನೇನು ಸಿಕ್ಸ್ಟೀನ್ತ್ ಕೌಂಟ್ ಆಗಿದೆ ಡೇಸ್, ಸೊ ಫೈನಲ್.
ಹ್ಞೂ ಮೇಡಮ್, ನನಗೆ ದೊಡ್ಡ ಚಾಲೆಂಜ್ ಏನು ಅನಿಸ್ಲಿಲ್ಲ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಒಂದು ಇಂಡಸ್ಟ್ರಿ ಏನೋ ಮಾಡ್ಬೇಕಂತ ಬರಬೇಕಂತ ಅಂದ್ಕೊಂಡಿದ್ದೆ. ಬಟ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಫ್ಯಾನ್ ನಾನು. ಆ್ಯಕ್ಚುಲಿ ಅವ್ರದ್ದು ಕೆಲವೊಂದು ಸಿನಿಮಾಗಳು ನೋಡಿದರೆ ಅವರೇ ನಿರ್ಮಾಪಕ ನಿರ್ಮಾಪಕರಾಗಿರ್ತಾರೆ, ಡೈರೆಕ್ಟರ್ ಆಗಿರ್ತಾರೆ, ಮತ್ತು ಈ ನಾಯಕ ನಟನಾಗಿ ಮಾಡಿರ್ತಾರೆ. ನಾನು ಅವ್ರ ಫ್ಯಾನ್ ಆಗಿ ನಾನು ಈ ರೀತಿ ಏನಾರು ಮಾಡಬೇಕು ಅಂದ್ಕೊಂಡು ನಾನೊಂದು ಸಿನಿಮಾ ಮಾಡಿದಾಗ ನನಗೆ ಆ ಥರ ಮೈಂಡಲ್ಲಿ ಫಸ್ಟಿಂದ ಅದೇ ತಾಟಿದ್ದಾಗ ಇವಾಗ ನಾನು ಸಿನಿಮಾ ಮಾಡ್ಬೇಕಾದ್ರೆ ಹೀರೋ ಆಗಿ ಅಥವಾ ನಿರ್ದೇಶನ ನಿರ್ದೇಶಕನಾಗಿ ಮಾಡ್ಬೇಕಾದ್ರೆ ನನಗೇನು ಚಾಲೆಂಜ್ ಅನಿಸಿಲ್ಲ. ದಯವಿಟ್ಟು ಸಿನಿಮಾನ ಈಗಿನ ಏನು ಪ್ರೆಸೆಂಟ್ ನಡೀತಿರುವಂತಹ ಒಂದು ಘಟನೆಗಳಿಗೆ ಆಧಾರಿತ ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಮೇ ಹದಿನಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ.